2 ವರ್ಷದ ಮಗು ಇಟ್ಕೊಂಡು ಮನೆ ಬಿಟ್ಟೆ. 35 ವರ್ಷಗಳಿಂದ ಒಂಟಿಯಾಗಿ ಜೀವನ ಮಾಡ್ತಿದ್ದೀನಿ. ಪದ್ಮಜಾ ರಾವ್ ಮಾತುಗಳಿವು. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಭಾಗ್ಯ ಪಾತ್ರ ನನ್ನ ಜೀವನಕ್ಕೆ ತುಂಬಾ ಹತ್ತಿರವಾಗಿದೆ. ಆರಂಭದಲ್ಲಿ ಕಷ್ಟವಾಗಿತ್ತು, ಆದರೆ ವರ್ಷ ಕಳೆಯುತ್ತಿದ್ದಂತೆ ಗಟ್ಟಿಯಾಗುತ್ತೀವಿ ಎಂದು ಪದ್ಮಜಾ ರಾವ್ ಅವರು ಹೇಳ್ತಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕುಸುಮ ಪಾತ್ರದಲ್ಲಿ ಖಡಕ್ ಆಗಿ ಕಾಣಿಸಿಕೊಳ್ತಿರುವುದು ಪದ್ಮಜಾ ರಾವ್. ಅಯ್ಯೋ ಅತ್ತೆ ಯಾವತ್ತೂ ಕುಸುಮ ತರ ಇರಬಾರ್ದು, ಎಷ್ಟು ಜೋರ್ ಮಾಡ್ತಾಳೆ ಅಂತ ನೆಗೆಟಿವ್ ಕಮೆಂಟ್ ಮಾಡ್ತಿದ್ದವರು ಈಗ ನಮಗೂ ಕುಸುಮ ತರ ಅತ್ತೆ ಬೇಕು ಅಂತ ಪಾಸಿಟಿವ್ ಕಮೆಂಟ್ ಮಾಡೋದಿಕ್ಕೆ ಶುರು ಮಾಡಿದ್ದಾರೆ. ಕುಸುಮ ಪಾತ್ರ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದ್ರೆ ಹಲವು ಸಿನಿಮಾಗಳಲ್ಲಿ ನನಗೆ ಸಾಫ್ಟ್ ಪಾತ್ರ ಮಾಡಿರುವುದು, ಒಂದೆರಡು ಸಿನಿಮಾಗಳಲ್ಲಿ ಘಟವಾಣಿ ಪಾತ್ರ ಮಾಡಿರೋದು. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕುಸುಮ ಘಟವಾಣಿಯಾಗಿರ್ತಾಳೆ, ಎಲ್ಲರೂ ಆಕೆಗೆ ಎದುರ್ಕೊಳ್ತಾರೆ ಅಂತ ಕತೆ ಹೇಳಿದಾಗ ತುಂಬಾ ಇಷ್ಟ ಆಯ್ತು. ಕುಸುಮ ಪಾತ್ರದಲ್ಲಿ ತುಂಬಾ ಡಿಫರೆನ್ಸ್ ಇದೆ. ನಿಜ ಜೀವನದಲ್ಲಿ ನಾನು ಜೋರಾಗಬೇಕು, ಯಾರು ಏನೇ ಹೇಳಿದ್ರೂ ಜೋರಾಗಿ ನೇರವಾಗಿ ಉತ್ತರಿಸಬೇಕು ಅಂದ್ಕೊಳ್ತಿದ್ದೆ, ಆದರೆ ಆಗುತ್ತಿರ್ಲಿಲ್ಲ. ಕುಸುಮ ಪಾತ್ರ ನನ್ನ ನಿಜ ಜೀವನವನ್ನ ಬದಲಾಯಿಸ್ತಾ ಇದೆ. ಒಂದು ಹೆಣ್ಣಾಗಿ, ಪದ್ಮಜರಾವ್ ಆಗಿ, ಕುಸುಮ ಆಗಿ, ಒಂದು ತಾಯಿಯಾಗಿ, ಒಂದು ಹೆಣ್ಣು ಆಗಿ ಯಾವುದೇ ಆಂಗಲ್ನಲ್ಲಿ ತೆಗೆದುಕೊಂಡ್ರು ಹೆಣ್ಣು ಮಕ್ಕಳು ದಿಟ್ಟವಾಗಿ ನಿಲ್ತಾರೆ, ತಮ್ಮ ಸ್ಟ್ಯಾಂಡ್ ತೆಗೆದುಕೊಳ್ತಾರೆ ಅಂದ್ರೆ ಖಂಡಿತ ಅದು ಗೆಲ್ಲುವೆ ಅಲ್ವಾ ಎಂದು ಖಾಸಗಿ ಟಿವಿ ಸಂದರ್ಶನವೊಂದರಲ್ಲಿ ಪದ್ಮಜಾ ರಾವ್ ಮಾತನಾಡಿದ್ದಾರೆ. ಸೀರಿಯಲ್ನಲ್ಲಿ ಭಾಗ್ಯ ಏನು ಎದುರಿಸ್ತಿದ್ದಾಳೆ ಅದನ್ನ ನಾನು ನಿಜ ಜೀವನದಲ್ಲಿ ಎದುರಿಸ್ತಿದ್ದೆ. ನನ್ನ ಮಗ ಕೇವಲ 2 ವರ್ಷ ಇದ್ದಾಗ ಮನೆಯಿಂದ ಹೊರಬಂದವಳು ನಾನು. ಈಗ ನನಗೆ 58 ವರ್ಷ. ಸುಮಾರು 35 ವರ್ಷಗಳಿಂದ ನಾನು ಒಂಟಿಯಾಗಿ ಜೀವನ ಮಾಡ್ತಿದ್ದೀನಿ. ಆರಂಭದಲ್ಲಿ ಜನರನ್ನ ಎದುರಿಸೋದು ತುಂಬಾ ಕಷ್ಟ ಆಯಿತು. ಆದರೆ ಒಂದೆರಡು ವರ್ಷ ದಾಟಿದ ಮೇಲೆ ಮನಸ್ಸು ಗಟ್ಟಿಯಾಗುತ್ತದೆ. ನಾವು ಧೈರ್ಯ ಮಾಡ್ತೀನಿ. ಭಾಗ್ಯ ಪಾತ್ರ ಅನೇಕರಿಗೆ ಸ್ಫೂರ್ತಿಯಾಗಬೇಕು. ಕುಟುಂಬವನ್ನ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅಂದ್ರೆ ಒಂದು ಹಂತ ಮುಟ್ಟಿದ ಮೇಲೆ ದೂರ ಬರಬೇಕು. ನನ್ನ ಜೀವನಕ್ಕೂ ಭಾಗ್ಯ ಕತೆಗೂ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ಪದ್ಮಜಾ ರಾವ್ ಅವರು ಹೇಳ್ಕೊಂಡಿದ್ದಾರೆ.